Taste Daily. Taste the Daily.
ವಸತಿ ಶಾಲೆಯ ವಿದ್ಯಾರ್ಥಿನಿಯರು ಏಕಾಏಕಿ ನಾಪತ್ತೆಯಾಗಿದ್ದಾರೆ. ಬೆಳಗ್ಗೆ 4 ಗಂಟೆಗೆ ವಿಜಯಪುರ ಬಸ್ ಸ್ಟ್ಯಾಂಡ್ನಲ್ಲಿ ಪತ್ತೆಯಾಗಿದ್ದರು. ನಿನ್ನೆ ನಾಪತ್ತೆಯಾಗಿದ್ದಂಥ ನಾಲ್ವರು ಇವತ್ತು ವಿಜಯಪುರದಲ್ಲಿ ಪತ್ತೆಯಾಗಿದ್ದಾರೆ. ಅದು ಬಸ್ ನಿಲ್ದಾಣದಲ್ಲಿ ಸಿಕ್ಕಿದ್ದಾರೆ. ನಾಲ್ವರು ವಿದ್ಯಾರ್ಥಿನಿಯರು ಮೊರಾರ್ಜಿ ವಸತಿ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿನಿಯರು. ನಾಲ್ಕು ಜನರು ಕೂಡ 10th standard girls ಆಗಿದ್ದಾರೆ. ಬಾಗಲಕೋಟೆ ನಗರದ ಮೊರಾರ್ಜಿ ಬಾಲಕಿಯರ ವಸತಿ ಶಾಲೆ ಹಾಸ್ಟೆಲ್ ವಾರ್ಡನ್ ಸಿಬ್ಬಂದಿ ಮೇಲೆ ನಿರ್ಲಕ್ಷ್ಯದ ಆರೋಪ ಇದೆ. ನಾಪತ್ತೆಯಾದ 4-5 ಗಂಟೆಗಳ ಬಳಿಕ ಸಿಬ್ಬಂದಿ ಎಚ್ಚೆತ್ತುಕೊಂಡಿದ್ದಾರೆ. ತಡರಾತ್ರಿ ಮಹಿಳಾ ಠಾಣೆಯಲ್ಲಿ ದೂರನ್ನು ನೀಡಿದರು. ಆ ದೂರನ್ನು ದಾಖಲಿಸಿಕೊಂಡಂಥ ಪೊಲೀಸರು ದೂರಿನ ಆಧಾರದ ಮೇಲೆ ವಿದ್ಯಾರ್ಥಿನಿಯರ ಲೊಕೇಶನನ್ನು ಪತ್ತೆ ಮಾಡಿದ್ದಾರೆ. ವಸತಿ ಶಾಲೆಯ ಕಾಂಪೌಂಡನ್ನು ಜಿಗಿದು ವಿದ್ಯಾರ್ಥಿನಿಯರು ಹೊರಗಡೆ ಹೋಗಿದ್ರು. ಬಟ್ ಯಾವ ಕಾರಣಕ್ಕೆ, ಅದು ಕೂಡ ರಾತ್ರೋರಾತ್ರಿ ಹೀಗೆ ಅನ್ನೋದು ಕೂಡ ಇಲ್ಲಿ ಸಾಕಷ್ಟು ಗಮನ ಹರಿಸಬೇಕಾಗಿದೆ. ಬಟ್ ವಿದ್ಯಾರ್ಥಿನಿಯರು ಇರ್ತಾರೆ ಅಂತ ಹೇಳಿದ್ರೆ ಅತ್ಯಂತ ಜಾಗರೂಕತೆಯಿಂದ ಅವರನ್ನು ನೋಡಿಕೊಳ್ಳಬೇಕಾದಂಥ ಕರ್ತವ್ಯ ಆ ಹಾಸ್ಟೆಲ್ನ ಸಿಬ್ಬಂದಿಯದ್ದಾಗಿರುತ್ತೆ. ಹಾಸ್ಟೆಲ್ನ ಸಿಬ್ಬಂದಿ ಅವರ ಮೇಲೆ ನಿಗಾ ಇಟ್ಟಿರಬೇಕಾಗತ್ತೆ. ಅವರ ಚಲನವಲನಗಳು, ಅದು ಕೂಡ ಅವರು ನಾಪತ್ತೆಯಾದ 4-5 ಗಂಟೆಗಳ ನಂತರ ಇವ್ರಿಗೆ ಗೊತ್ತಾಗಿದೆ ವಿಷಯ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಅವರು ನಿಗಾ ವಹಿಸ್ತಾರೆ ಅನ್ನೋದು ಇಲ್ಲಿ ಅರ್ಥ ಮಾಡಿಕೊಳ್ಬೇಕಾಗಿದೆ. ಮೊರಾರ್ಜಿ ದೇಸಾಯಿ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಮುಚಖಂಡಿ, ಬಾಗಲಕೋಟೆ. ಇಲ್ಲಿಂದ ವಿದ್ಯಾರ್ಥಿನಿಯರು ಹೋಗಿದ್ದಾರೆ. ಬಟ್ ಅದು ಯಾಕೆ, ಏನು ಎತ್ತ ಅಂತ ವಿಚಾರಣೆ ಬಳಿಕ ಗೊತ್ತಾಗಬೇಕಾಗಿದೆ.
Principal information
8 ಗಂಟೆ ತನಕ STI ಅಂತ ಇರ್ತದೆ ನಮ್ಮಲ್ಲಿ, ಸ್ಟಡಿ ಟೈಮ್ ಇನ್ಚಾರ್ಜ್ ಅಂತೇಳಿ. ಅವರು ಟೀಚರ್ 6:15ಕ್ಕೆ ಎಲ್ಲ ಅಟೆಂಡೆನ್ಸ್ ತೊಗೋತಿರ್ತಾರೆ. ತೊಗೊಂಡಾಗ ಇವು 10th 4 ಮಕ್ಕಳು ಅಬ್ಸೆಂಟ್ ಇದ್ದವು. ನನಗೆ ರಿಪೋರ್ಟ್ ಮಾಡಿದ್ರು. ರಿಪೋರ್ಟ್ ಮಾಡೋಣ ನಾನು ಹೇಳಿದೆ, ಆಯ್ತು ರೀ ಅವ್ರ ಪೇರೆಂಟ್ಸ್ ಗ್ರೂಪಿಗೆ ಹಾಕ್ರಿ, ನೋಡೋಣ ಇಲ್ಲಿ ಎಲ್ಲಾರು ಇರ್ಬೋದು ಅಥವಾ ಮನೆಗೆ ಗಿನಿಗೆ ಹೋಗ್ಯಾವ ನಾವು ಅಂತ ಹೇಳಿದ್ರೆ, ಇಲ್ಲ ರೀ ಇಲ್ಲಿ ಹಾಸ್ಟೆಲ್ನಾಗ ಅದಾವ ಅಂತ ಬಂದು ಹೇಳಿದ್ರು ಅವರು. ಹೇಳಿದಾಗ ಆ ಮಕ್ಕಳು ಬರೀ ಕ್ಲಾಸಿಗೆ ಅಂತ ಕರೆದ್ರೆ ಒಂದು 15-20 ನಿಮಿಷ ರೆಡಿಯಾಗಿ ನೋಟ್ಬುಕ್ ಅದೆಲ್ಲ ತೊಗೊಂಡು ಬರ್ತೀವಿ ಅಂತ ಹೇಳಿ ತಿಳ್ಕೊಂಡು ಬೇರೆ ಮಕ್ಕಳಿಗೆ ಹೇಳಿ ಕಳ್ಸಿದ್ರು. ಆಯ್ತು ಬರ್ತಾರೆ ಅಂತ ಹೇಳಿ ತಿಳ್ಕೊಂಡು ಇವ್ರು ಕ್ಲಾಸ್ ಹಂಗೆ ಎಲ್ಲ ಸ್ಟಡಿ ಮಾಡ್ಕೊಂಡಿರ್ತಾರೆ. 15-20 ನಿಮಿಷ ಹೋದ್ರೂ ಬರಲಿಲ್ಲ ಅವರು. ಯಾಕೋ ಬರಲಿಲ್ಲ ಮತ್ತೆ ಲೇಟ್ ಅಂತ ಬೇರೆ ಮಕ್ಕಳಿಗೆ ಹೋದಾಗ ಇಲ್ರಿ ಮಿಸ್ ಅಂತ ಹೇಳಿ ತಿಳ್ಕೊಂಡು ಅವ್ರಿಗೆ ನಮ್ಮ ಲೇಡೀಸ್ ಟೀಚರಿಗೆ ಬಂದು ರಿಪೋರ್ಟ್ ಮಾಡಿದ್ರು ಅವರು. ಇಲ್ಲ ನೋಡಿ ನಮ್ಮ ಅಂತ ತಿಳ್ಕೊಂಡು ಅವರು ಮತ್ತೆ ನಮ್ಮ ಸ್ಟಾಫ್ನವರು ಕೂಡಿ ಮತ್ತೆ ಎಲ್ಲ ಕಡೆ ಹುಡುಕಾಡಿ ಮಾಡಿದ್ರು ಕೂಡ ಎಲ್ಲಿ ಸಿಗಲಿಲ್ಲ. ಅವಾಗ ನಾವು ಏನಂತಂದ್ರೆ ಹೊಳ್ಳಿ ಪೇರೆಂಟ್ಸ್ಗೆ ಫೋನ್ ಮಾಡಿದೆವು. ಫೋನ್ ಮಾಡಿದಾನ ಇಲ್ರಿ ಮನೆಗೆ ಬಂದವೆ ನೋಡ್ರಿ ಮಕ್ಕಳು ಅಂತ ಹೇಳಿದ್ರು. ಇಲ್ಲ ರೀ ಮನೆಗೂ ಬಂದಿಲ್ಲ ಅಂತ ಕೆಲವು ಪಾಲಕರು ಅಂದರು. ಅಂದ ತಕ್ಷಣ ನಾವೆಲ್ಲ ಕಡೆ ಹುಡುಕಾಡ್ದೆವು. ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ನು, ಆ ಕಡೆ ಈ ಕಡೆ ನಮ್ಮ ಸೆಕ್ಯೂರಿಟಿದವರೆಲ್ಲ. ಕೊನೆಗೇನಪ್ಪ ಅಂತಂದ್ರೆ ಎಲ್ಲಿ ಸಿಗಲಿಲ್ಲ. ಸಿಗ್ಲಾರ್ದಾಗ ಈಗ ಬಂದು ಪೊಲೀಸ್ ಸ್ಟೇಷನ್.
ಎಸ್, ವಿದ್ಯಾರ್ಥಿನಿಯರು ಪತ್ತೆ ಬೆನ್ನಲ್ಲೇ ವಾರ್ಡನ್ನ ನಾಪತ್ತೆಯಾಗಿದ್ದಾರೆ. ನೋಡಿ, ಇದು ವಿಚಿತ್ರ. ಇದು ವಾರ್ಡನ್ ಕಿರಿಕಿರಿಯಿಂದ ಹಾಸ್ಟೆಲನ್ನು ತೊರೆದಿದ್ರು ವಿದ್ಯಾರ್ಥಿನಿಯರು. ನಿನ್ನೆಯಿಂದ ಹಾಸ್ಟೆಲ್ನತ್ತ ವಾರ್ಡನ್ನ ಚಿನ್ನಪ್ಪ ಸುಳಿದೇ ಇಲ್ಲ. ಉಡಾಫೆ ಉತ್ತರ ಕೊಟ್ಟು ಆವಾಜ್ ಹಾಕೋದು ವಾರ್ಡನ್ ಆತ. ನೋಡಿ ಹೆಂಗಿದೆ ಅಂತ ಹೇಳಿದ್ರೆ, ವಿದ್ಯಾರ್ಥಿನಿಯರು ನಾಪತ್ತೆಯಾಗಿದ್ದರು, ವಿಜಯಪುರದಲ್ಲಿ ಈಗ ಸಿಕ್ಕಿದ್ದಾರೆ. ಅತ್ತ ವಿದ್ಯಾರ್ಥಿನಿಯರು ಸಿಕ್ಕಿದ್ದಾರೆ ಅಂತ ಗೊತ್ತಾದ ತಕ್ಷಣವೇ ಈಗ ವಾರ್ಡನ್ ನಾಪತ್ತೆಯಾಗಿದ್ದಾರೆ. ಯಾವ ಕಾರಣಕ್ಕೆ ಅಂದರೆ ಕಂಪ್ಲೇಂಟ್ ಆಗಿದೆ. ಪೊಲೀಸರಲ್ಲಿ ಅವರ ಅಜಾಗರೂಕತೆ, ನಿರ್ಲಕ್ಷ್ಯದ ಕಾರಣಕ್ಕಾಗಿ ದೂರು ನೀಡಲಾಗಿತ್ತು. ತಮ್ಮ ವಿರುದ್ಧದ ಕ್ರಮವನ್ನು ಅರಿತಂತ ಆತ ನಾಪತ್ತೆಯಾಗಿದ್ದಾರೆ. ಇದೊಂದು ರೀತಿಯ ವಿಚಿತ್ರ ಪ್ರಕರಣ ಇದು. ಬಾಗಲಕೋಟೆ ಮುಚಖಂಡಿಯಲ್ಲಿರುವಂಥ ಮೊರಾರ್ಜಿ ದೇಸಾಯಿ ಹೆಣ್ಣು ಮಕ್ಕಳ ಶಾಲೆ ಇದು, ಹಾಸ್ಟೆಲ್ ಕೂಡ ಹೌದು, ವಸತಿ ಶಾಲೆ. ಸೊ ಹೀಗಾಗಿ ತೀವ್ರ ನಿಗಾ ವಹಿಸಬೇಕಾಗಿದ್ದಂಥವರೇ ಇಲ್ಲಿ ನಿಗಾ ವಹಿಸಿಲ್ಲ. ಆ ಕಾರಣದಿಂದಾಗಿ ದೂರನ್ನು ನೀಡಲಾಗಿದೆ. ಈಗ ವಿದ್ಯಾರ್ಥಿನಿಯರು ಬರ್ತಾರೆ, ಯಾಕೆ ಏನು ಎತ್ತ ಅಂತ ವಿವರವಾಗಿ ಹೇಳ್ತಾರೆ. ಆ ಬಳಿಕವಷ್ಟೇ ಏನು ಕ್ರಮ ಆಗುತ್ತೆ, ಯಾರು ತಪ್ಪಿತಸ್ಥರು ಅನ್ನೋದು ಗೊತ್ತಾಗುತ್ತೆ. ಏನೇ ಇದ್ದರೂ ಕೂಡ ತಮಗೆ ಸಮಸ್ಯೆ ಇದ್ದರೆ, ತೊಂದರೆಗಳಿದ್ದರೆ ಆ ವಿದ್ಯಾರ್ಥಿನಿಯರು ಹೇಳಬಹುದಾಗಿತ್ತು, ತಿಳಿಸಬಹುದಾಗಿತ್ತು. ಬಟ್ ಯಾವುದೇ ಮಾಹಿತಿಯನ್ನು ನೀಡದೆ ಹೀಗೆ ಏಕಾಏಕಿಯಾಗಿ ಅಲ್ಲಿಂದ ಕಾಲ್ಕಿತ್ತರೆ ಪೋಷಕರು ಗಾಬರಿ ಆಗ್ತಾರೆ, ಶಾಲೆಯಲ್ಲಿ ಶಿಕ್ಷಕರು ಗಾಬರಿ ಆಗ್ತಾರೆ. ಹೀಗೆ ಗಾಬರಿ ಹುಟ್ಟಿಸುವಂಥ ಸನ್ನಿವೇಶದ ಬದಲಾಗಿ ವಿಷಯವನ್ನು ಹೇಳಿದ್ರೆ ಒಳಿತಿತ್ತು. ಇನ್ನು ಕಾಂಪೌಂಡ್ ತೋರಿಸ್ತಾ ಇದ್ದೀವಿ. ಇಷ್ಟು ದೊಡ್ಡ ಕಾಂಪೌಂಡನ್ನು ಹತ್ತಿ ಜಂಪ್ ಮಾಡಿ ಹೋಗಿದ್ದಾರೆ ಅಂತ ಹೇಳಿದ್ರೆ ನಿಗಾ ವಹಿಸೋಕೆ ಯಾರೂ ಇರಲಿಲ್ವಾ ಅಲ್ಲಿ ಅಂತ ಅದು ಕೂಡ ಈಗ ಇಲ್ಲಿ ಗಮನಿಸಬೇಕಾಗತ್ತೆ.
ಏನು ಕೂಲಿ ಕಾರ್ಮಿಕರು ಮತ್ತು ಬಡವ್ರ ಮಕ್ಕಳಿಗಾಗಿ ಒಂದು ದೇವರಾಜ ಅರಸವ್ರ ಕಂಡಂಥ ಕನಸು ಮುರಾರ್ಜಿ ವಸತಿ ಮತ್ತು ಶಿಕ್ಷಣ ರಹಿತ ಹಾಸ್ಟೆಲ್ ಮತ್ತು ಇದು. ಇಲ್ಲಿ ಬರೋರೆಲ್ಲ ಬಡವ್ರ ಮಕ್ಕಳು ಬಂದಿರ್ತಾರೆ. ನಿನ್ನೆ ದಿನಾಂಕ 11/12/2025ರಂದು ಸಾಯಂಕಾಲ ಈ ಮುರಾರ್ಜಿ ಹಾಸ್ಟೆಲ್ ನವನಗರ ಬಾಗಲಕೋಟೆ ಇಲ್ಲಿಂದ ಅಪ್ರಾಪ್ತ ವಯಸ್ಸಿನ ಹುಡುಗಿಯರು 4 ಜನ, ಅಂದ್ರೆ 10ನೇ ತರಗತಿ ಓದುತ್ತಿದ್ದಕ್ಕಂಥ 4 ಜನ ಅಪ್ರಾಪ್ತ ಬಾಲಕಿಯರು ಕಾಣೆ ಆಗ್ತಾರೆ. ಇಲ್ಲಿ ಹಡಪದ ಮತ್ತು ಮೈತ್ರಿ ಅಂತೇಳಿ ವಾರ್ಡನ್ನು ಹಾಗೂ ಪ್ರಿನ್ಸಿಪಾಲ್ರಿಗೆ ಹಿಂಗೆ ಹಿಂಗೆ ಕಾಣೆ ಆಗಿದ್ದಾರೆ ಸರ್ ಅಪ್ರಾಪ್ತ ವಯಸ್ಸಿನ 4 ಜನ ವಿದ್ಯಾರ್ಥಿನಿಯರು ಅಂತಂದ್ರೆ, ಸರ್ ನಾನು ಚಾರ್ಜ್ ಇಲ್ಲ ಸರ್, ನಾನು ಬೀಳಗಿಗೆ ಬಂದಿದ್ದೆ ಅಂತೇಳಿ ಏನು ಲೇವಡಿ ಬೇಜವಾಬ್ದಾರಿತನದ ಉತ್ತರವನ್ನು ಕೊಡ್ತಾರೆ. ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಕೇವಲ ಸರ್ಕಾರಿ ಸಂಬಳಕ್ಕೋಸ್ಕರ ಈ ಹಾಸ್ಟೆಲ್ಲು ಮತ್ತು ಶಾಲೆಯಲ್ಲಿದ್ದೀರೋ, ಏನು ಬೇರೆಯವರ ಮಕ್ಕಳು ನಿಮ್ಮ ಮಕ್ಕಳ ಥರ ಅಂತ ತಿಳ್ಕೊಂಡು ಶಿಕ್ಷಣ ಮತ್ತು ಆರೋಗ್ಯದ ಸಂಬಂಧ ವಿಚಾರ ಮಾಡ್ಕೊತಿದ್ದೀರೋ ಅಂತ ನನಗೆ ಗೊತ್ತಾಗ್ತಿಲ್ಲ. ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳ್ತೀನಿ, ಇಂಥ ಅನ್ಬಾರ್ದು, ನಾನು ಇಂಥ ಲೋಫರ್ಗಳು ಮುಂದೆ ಏನು ಮಾಡೋಕ್ಕೂ ಹೆಸಂಗಿಲ್ಲ. ಏನು ತಮ್ಮ ಮಕ್ಕಳಿಗೆ ಈ ಪರಿಸ್ಥಿತಿ ಆಗಿದ್ರೆ ಇಂಥ ಲೇವಡಿ ಉತ್ತರ ಕೊಡ್ತಿದ್ರ ಆ ಪೋಷಕರ ಪರಿಸ್ಥಿತಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗುರು ನೀಡ್ತಾರೆ. ಗುರು, ಗಮನಿಸ್ತಾ ಇದ್ದೀವಿ, ಇದೊಂದು ರೀತಿ ವಿಚಿತ್ರ ಪ್ರಕರಣ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಪೊಲೀಸರು ಏನು ಹೇಳ್ತಾ ಇದ್ದಾರೆ, ಜೊತೆಗೆ ಈ ವಾರ್ಡನ್ ಯಾವುದೇ ರೀತಿ ಸಮಜಾಯಿಷಿ ಕೊಡದೆ ಪರಾರಿಯಾಗಿದ್ದಾರೆ ಅಂತ ಹೇಳಿದ್ರೆ ವಿಚಿತ್ರ ಅನ್ಸುತ್ತೆ. ಆ ವಿದ್ಯಾರ್ಥಿನಿಯರು ಬಂದ್ರ, ಮಾಹಿತಿ ಕೊಟ್ರ, ಏನು ಕಾರಣ ಅಂತೆ?
ದಶರಥ್, ಖಂಡಿತ ಅಂದ್ರೆ ನಿನ್ನೆ ರಾತ್ರಿ 10 ಗಂಟೆ ಸುಮಾರಿಗೆ ನಡೆದಿರ್ತಕ್ಕಂಥ ಘಟನೆ ಅಂತಾನೆ ಹೇಳ್ಬೇಕಾಗತ್ತೆ. ಅಂದ್ರೆ ಕ್ಲಾಸಿಗೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳು ವಾಪಸ್ ಸ್ಕೂಲಿಗೆ ಮತ್ತು ಹಾಸ್ಟೆಲ್ಗೆ ಬಂದಿಲ್ಲ ಅನ್ನುವಂಥದ್ದು ಒಂದ್ ಕಡೆ ಪ್ರಿನ್ಸಿಪಲ್ರು ಮತ್ತು ಅಲ್ಲಿ ವಾರ್ಡನ್ ಒಂದು ಸಬೂಬನ್ನ ಕೂಡ ಹೇಳ್ತಿರುವುದು. ಅಂದ್ರೆ 4 ಫುಟ್ ಎತ್ತರದಲ್ಲಿ ಇರ್ತಕ್ಕಂಥ ಏನು ಅದು ಕಂಪೌಂಡ್ ಇದೆ, ಆ ಕಂಪೌಂಡ್ ಅನ್ನ ಹಾರಿ ಹೋಗಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಮಾಧ್ಯಮದವರಿಗೆ ಕೂಡ ಇಲ್ಲಿಯ principal malakappa hadapad ನೀಡ್ತಾರೆ. ಅಂದ್ರೆ ಪ್ರಮುಖವಾಗಿ ಇವರು ಯಾವ ಕಡೆ ಹೋದ್ರು ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದ್ರೆ ಹಿಂಬದಿಯಿಂದ ಹೋಗಿ ಕಂಪೌಂಡ್ ಹಾರಿ ಹೋಗಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು. ಅಂದ್ರೆ ಹುನಗುಂದ ಭಾಗವಾಗಿ ಬಸ್ ಹತ್ತಿಕೊಂಡು ಹೋಗಿದ್ದಾರೆ ಅನ್ನುವಂತ ಮಾಹಿತಿಯನ್ನ ನವನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕೂಡ ಇವರು ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಮಹಿಳಾ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುತ್ತೆ ಅಂತ ಅನ್ನುವಂತ ಮಾಹಿತಿಯನ್ನ ಕೂಡ ಅಲ್ಲಿಯ ಅಧಿಕಾರಿಗಳು ನೀಡಿದ್ರಿಂದ ಮಹಿಳಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆತ ಏನು ಆ ಮಗುವಿನ ಏನು 4 ಮಕ್ಕಳೇನಿದ್ದಾರೆ, ಆ 4 ಮಕ್ಕಳ ಒಂದು ಮೊಬೈಲ್ ಅನ್ನ ಟ್ರಸ್ ಮಾಡಿ ಅವರು ಎಲ್ಲಿದ್ದಾರೆ ಅನ್ನೋ ಪತ್ತೆ ಹಚ್ಚಲಿಕ್ಕೆ ಕೂಡ ಪೊಲೀಸರು ಹಿಂಬದಿ ಬೆನ್ನತ್ತುವಂತ ಕೆಲಸಕ್ಕೂ ಕೂಡ ಮುಂದಾಗ್ತಾರೆ. ಅಂದ್ರೆ ಹುನಗುಂದ ಭಾಗವಾಗಿ ಹೋಗಿ ಅವರು ವಿಜಯಪುರದ ಒಂದು ಚೆಕ್ ಪೋಸ್ಟ್ ಬಳಿ ಅಂದ್ರೆ ಬಸವೇಶ್ವರ ವೃತ್ತದಲ್ಲಿ ಇದ್ದಾರೆ ಅನ್ನುವಂತ ಮಾಹಿತಿಯನ್ನ ಕೂಡ ಪೊಲೀಸ್ ಇಲಾಖೆ ಅವರನ್ನ ಕರೆದುಕೊಂಡು ಬರುವಲ್ಲಿ ಯಶಸ್ವಿ ಆಗ್ತಾರೆ. ಅಂದ್ರೆ ಪ್ರಮುಖವಾಗಿ ಇವರು ಏನು ಇಲ್ಲಿಯ ವಾರ್ಡನ್ ಮತ್ತು ಇಲ್ಲಿ ವಾರ್ಡನ್ ಏನಿದ್ದಾರೆ ಅವರ ಒಂದು ಟಾರ್ಚರ್ಗಾಗಿ ನಾವು ಹೋಗಿದ್ದೇವೆ ಅನ್ನುವಂತ ಮಾಹಿತಿಯನ್ನ ಈಗ ಪೊಲೀಸರ ಮುಂದೆ ನೀಡಿದ್ದಾರೆ ಅನ್ನೋದನ್ನ ಸ್ವತಃ ಸಿದ್ಧಾರ್ಥ್ ಗೋಯಲ್ ಅವರ ಮುಂದೆ ಒಂದು ಆರೋಪವನ್ನ ಅಲ್ಲಿಯ ಪ್ರಿನ್ಸಿಪಾಲ್ರು ಮತ್ತು ಅವ್ರ ಜೊತೆಗೆ ಏನಿದ್ದಾರೆ ಅಲ್ಲಿ ಇರ್ತಕ್ಕಂತ ವಿದ್ಯಾರ್ಥಿಗಳು ಕೂಡ ಆರೋಪವನ್ನ ಮಾಡಿರುವಂತದ್ದು. ಸದ್ಯ ಈಗ ಬಾಗಲಕೋಟೆ SP Siddharth Goyal ಅವರವರ ಮೇಲೆ ತನಿಖೆಯನ್ನ ಮಾಡ್ತೀವಿ, ಅವರವನ್ನ ಕರೆಸಿ ಮತ್ತು ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಅವರ ಮೇಲೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ತೀವಿ ಅನ್ನುವಂಥದ್ದು ಒಂದ್ ಕಡೆ ಹೇಳಿದ್ರೆ, ಆದ್ರೆ ಈಗ 4 ಗಂಟೆವರೆಗೂ ಕೂಡ ಇಲ್ಲಿ ಪ್ರಿನ್ಸಿಪಾಲ್ರಾಗ್ಲಿ ಇಲ್ಲಿ ಇರ್ತಕ್ಕಂತ ಹಾಸ್ಟೆಲ್ ವಾರ್ಡನ್ಗಳಾಗ್ಲಿ ಯಾರು ಕೂಡ ಈ ಏನು ವಸತಿ ಒಂದು ಶಾಲೆಗೆ ಯಾರು ಕೂಡ ಇವತ್ತಿನ ಈಗಿನವರೆಗೂ ಕೂಡ ಭೇಟಿಯನ್ನ ಕೊಟ್ಟಿಲ್ಲ. ಅಧಿಕಾರಿಗಳಿಗೆ ಕೇಳಿದ್ರೆ ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದನ್ನ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಒಂದ್ ಕಡೆ ಹೇಳ್ತಿರುವಂತದ್ದು. ಆದ್ರೆ ಇದರ ಹಿಂದೆ ಯಾರು ಇವ್ರಿಗೆ ಯಾರು ಟಾರ್ಚರ್ ಮಾಡುದು, ಈ ಮಕ್ಕಳು ಏಕೆ ಹೋಯ್ದು ಅನ್ನುವಂಥದ್ದು ಒಂದ್ ಕಡೆ ಇನ್ನೊಂದು ಅಲ್ಲಿ.